ಇಪ್ಪತ್ತೆಂಟು ಜನ ಲೋಕಸಭಾ ಸದಸ್ಯರು ಹೋಗ್ಯಾರ. ಅಲ್ಲಿ ಬಡವ್ರ ಬಗ್ಗೆ ಯಾವ ಒಬ್ಬ ನಾಯಕ ಮಾತಾಡಿಲ್ಲ.
ಸಾಮಾನ್ಯ ಜನರ ಸಂಕಷ್ಟಕ್ಕೆ ಸ್ಪಂದಿಸುವ ನಾಯಕ ನಿಮ್ಮ ಪ್ರಕಾರ ರಾಹುಲ್ ಗಾಂಧಿ ಅವರ, ನರೇಂದ್ರ ಮೋದಿ ಅವರ?
ರಾಹುಲ್ ಗಾಂಧಿ ಸರ್, ರಾಹುಲ್ ಗಾಂಧಿ ಅವರು.
ಬರುವ ಲೋಕಸಭಾ ಚುನಾವಣೆಯಲ್ಲಿ ಗೆದ್ದಂಥ ನಾಯಕರಿಗೆ ಅಭಿವೃದ್ಧಿಯ ಕುರಿತು ನಿಮ್ಮ ಸಂದೇಶ ಏನು?
ನಮ್ಮ ಸಂದೇಶ ಏನಿಲ್ಲ ರೀ, ಬಡವರಿಗೆ ರೈತರಿಗೆ ಧ್ವನಿ ಎತ್ತೋರಿಲ್ಲ. ಇಡೀ ಒಂದು ಕರ್ನಾ ಕರ್ನಾಟಕ ಸ್ಟೇಟ್ಲಿಂದ ಹೋಗ್ಯಾರ, ಇಪ್ಪತ್ತೆಂಟು ಜನ ಲೋಕಸಭಾ ಸದಸ್ಯರು ಹೋಗ್ಯಾರ. ಅಲ್ಲಿ ಬಡವ್ರ ಬಗ್ಗೆ ಯಾವ ಒಬ್ಬ ನಾಯಕ ಮಾತಾಡಿಲ್ಲ. ಎಲ್ಲ ಕೈಚೀಲಗಳಿವು. ಒಬ್ಬರೇ ಮಾತಾಡಿದ್ರೆ ಕೆಲಸ ಆಗಂಗಿಲ್ಲ. ಇಲ್ಲಿ ಪಕ್ಷ ನೋಡಬಾರ್ದು, ಜನ ಜನರ ಸಂದೇಶ ಏನದಪ್ಪ, ಇಲ್ಲಿ ಹೆಂಗೆ ಜನರು ಸಾವು ಬದುಕಿನಲ್ಲಿ ಹೋರಾಟ ಮಾಡ್ತಾರೆ. ಯಾಕಂದ್ರೆ ಪಾರ್ಲಿಮೆಂಟಿಗೆ ಕಷ್ಟಪಟ್ಟು ಓಟ್ ಹಾಕಿರ್ತಾರೆ ಅವ್ರಿಗೆ ಜನ, ನಮ್ಗೆ ಕೆಲಸ ಮಾಡ್ತಾರಪ್ಪ, ನಮ್ಮ ರೈತರದ್ದು ಯಾವುದೇ ಬರಲಿ, ಆ ಸರ್ಕಾರ ಇರ್ಕಾರಲ್ಲ ಸರ್ಕಾರ ಅಲ್ಲ, ನಮಗೆ ಕೆಲಸ ಆಗ್ತದ, ನಮ್ಮ ರೈತರನ್ನ ಯಾರು ಸ್ಪಂದಿಸ್ತಾರ, ಬೆಳೆದಾಗಿರಲಿ ಇನ್ನೊಂದಾಗಿರಲಿ ಇನ್ನೊಂದಾಗಿರಲಿ, ಹನ್ನೆರಡು ಹಲವಾರು ಕೆಲಸಗಳವ, ಯಾರು ಏನು ಮಾಡಿಲ್ಲ ಸರ್ ಅವ್ರು. ಬಿ ಜೆ ಪಿ ಅವರು ಒಬ್ಬರು ಚಕರ್ ಎತ್ತಿಲ್ಲ ಅಲ್ಲಿ. ಹಾಗಾಗಿ ನಮಗೆ ಕಾಂಗ್ರೆಸ್ ಬಂದರೆ ಒಳ್ಳೆಯವ್ರು ನೋಡಿ ನಾವು ಮತ ಹಾಕಿ ಗೆಲ್ಲಿಸಿದ್ರೆ ನಮ್ದು ಏನಾನ ಪರಿಹಾರ ಆಗ್ತದಂತ ಒಂದು ನಮಗೊಂದು ವಿಶ್ವಾಸ ಇದೆ ಸರ್.